ಸರ್, ಈಗ ಮತ್ತೆ ಆರ್. ಅಶೋಕ್ ಸಿಎಂ ಬದಲಾವಣೆ ಅನ್ನುವಂಥ ವಿಚಾರ ನಿನ್ನೆಯೂ ಮಾತಾಡಿದ್ದಾರೆ. ಅಂದ್ರೆ ನವೆಂಬರ್ ಹದಿನೈದರ ಬಳಿಕ ಬದಲಾಗ್ತಾರೆ ಅನ್ನುವಂತಹದ್ದು ಮತ್ತೆ ಮತ್ತೆ ರಿಪೀಟ್ ಮಾಡ್ತಿದ್ದಾರೆ. ಮೊನ್ನೆನೂ ಹೇಳಿದ್ರು, ನಿನ್ನೆನೂ ಕಂಟಿನ್ಯೂ ಮಾಡಿದ್ದಾರೆ.
ಮತ್ತೆ ಮತ್ತೆ ನಾನು ಅದೇ ಹೇಳ್ಬೇಕು, ಜ್ಯೋತಿಷ್ಯ ಅವ್ರಿಗೆ ಯಾವಾಗ ಕಲ್ತ್ಕೊಂಡ್ರು ಅಂತ. ಜ್ಯೋತಿಷ್ಯ ಹೇಳೋದನ್ನೇ ಯಾವಾಗ ಕಲ್ತ್ಕೊಂಡ್ರೋ ಗೊತ್ತಿಲ್ಲ, ಯಾವ ಟ್ರೈನಿಂಗ್ ಸ್ಕೂಲಲ್ಲಿ ಅವ್ರಿಗೆ ಜ್ಯೋತಿಷ್ಯ ಹೇಳ್ಕೊಟ್ಟಿದಾರೋ ಗೊತ್ತಿಲ್ಲ. ಅದು ಯಾವುದೂ ಕೂಡ ಅಂತಹ ಬದಲಾವಣೆಗಳು ನಮ್ಮ ಪಕ್ಷದಲ್ಲಿ ಅಂಥದ್ದು ಯಾವುದೂ ಕೂಡ ಸೂಚನೆ ಇಲ್ಲ.
ಸರ್, ಈಗ ಮತ್ತೆ ಆರ್. ಅಶೋಕ್ ಸಿಎಂ ಬದಲಾವಣೆ ಅನ್ನುವಂಥ ವಿಚಾರ ನಿನ್ನೆಯೂ ಮಾತಾಡಿದ್ದಾರೆ. ಅಂದ್ರೆ ನವೆಂಬರ್ ಹದಿನೈದರ ಬಳಿಕ ಬದಲಾಗ್ತಾರೆ ಅನ್ನುವಂತಹದ್ದು ಮತ್ತೆ ಮತ್ತೆ ರಿಪೀಟ್ ಮಾಡ್ತಿದ್ದಾರೆ. ಮೊನ್ನೆನೂ ಹೇಳಿದ್ರು, ನಿನ್ನೆನೂ ಕಂಟಿನ್ಯೂ ಮಾಡಿದ್ದಾರೆ.
ಮತ್ತೆ ಮತ್ತೆ ನಾನು ಅದೇ ಹೇಳ್ಬೇಕು, ಜ್ಯೋತಿಷ್ಯ ಅವ್ರಿಗೆ ಯಾವಾಗ ಕಲ್ತ್ಕೊಂಡ್ರು ಅಂತ. ಜ್ಯೋತಿಷ್ಯ ಹೇಳೋದನ್ನೇ ಯಾವಾಗ ಕಲ್ತ್ಕೊಂಡ್ರೋ ಗೊತ್ತಿಲ್ಲ, ಯಾವ ಟ್ರೈನಿಂಗ್ ಸ್ಕೂಲಲ್ಲಿ ಅವ್ರಿಗೆ ಜ್ಯೋತಿಷ್ಯ ಹೇಳ್ಕೊಟ್ಟಿದಾರೋ ಗೊತ್ತಿಲ್ಲ. ಅದು ಯಾವುದೂ ಕೂಡ ಅಂತಹ ಬದಲಾವಣೆಗಳು ನಮ್ಮ ಪಕ್ಷದಲ್ಲಿ ಅಂಥದ್ದು ಯಾವುದೂ ಕೂಡ ಸೂಚನೆ ಇಲ್ಲ.